ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ರಾಹುಲ್. ನಾನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ. ಒಂದು ವರ್ಷಗಳ ಹಿಂದೆ ನಾನು ಮನೆ ಚೇಂಜ್ ಮಾಡಿ ಇನ್ನೊಂದು ಮನೆಗೆ ಬಾಡಿಗೆಗೆ ಹೋಗಿದ್ದೆ. ನಮ್ಮ ಮನೆಯ ಎದುರುಗಡೆಯ ಮನೆಯಲ್ಲಿ ಒಂದು ಫ್ಯಾಮಿಲಿ ಬಾಡಿಗೆಗೆ ಇದ್ದಾರೆ. ಆಗೊಮ್ಮೆ ಈಗೊಮ್ಮೆ ಎದುರುಗಡೆ ಸಿಕ್ಕಾಗ ಮಾತನಾಡಿಸಿದ್ದು ಬಿಟ್ಟರೆ ನನಗೆ ಅವರ ಜೊತೆ ಹೆಚ್ಚಾಗಿ ಮಾತನಾಡಿ ಅಭ್ಯಾಸವಿರಲಿಲ್ಲ. ನಾನು ಹೆಚ್ಚಿನ ಸಮಯ ಆಫೀಸಿನಲ್ಲಿ ಕಾಲ ಕಳೆಯುತ್ತಿದ್ದರಿಂದ ರಾತ್ರಿ ಮಾತ್ರ ನಾನು ಮನೆಯಲ್ಲಿರುತ್ತಿದ್ದೆ. ಒಂದು ದಿನ ಭಾನುವಾರ ವೀಕ್ ಆಫ್ ಇದ್ದ ಕಾರಣ ಮಧ್ಯಾಹ್ನ ಊಟ ಮುಗಿಸಿ ಟಿವಿ ನೋಡುತ್ತಾ ಕುಳಿತಿದ್ದೆ. ಆಗ ಇದ್ದಕ್ಕಿದ್ದಂತೆ ಡೋರ್ ಬೆಲ್ ಆಯಿತು. ನಾನು ಬಾಗಿಲು ತೆರೆದು ನೋಡಿದರೆ ನಮ್ಮ ಎದುರುಗಡೆ ಮನೆಯ ಪ್ರಿಯ ಆಂಟಿ ಅವರು ಇದ್ದಕ್ಕಿದ್ದಂತೆ ಬಂದು, ನಮ್ಮ ಮನೆಯ ಟಿವಿ ಸರಿಯಿಲ್ಲ, ಇವತ್ತೊಂದು ಮುಖ್ಯವಾದ ಸೀರಿಯಲ್ ನೋಡಬೇಕಿತ್ತು, ನಿಮಗೆ ಪ್ರಾಬ್ಲಮ್ ಇಲ್ಲ ಅಂದ್ರೆ ನಾನು ನಿಮ್ಮ ಮನೆಯ ಟಿವಿಯಲ್ಲಿ ಸ್ವಲ್ಪ ಹೊತ್ತು ನೋಡಬಹುದಾ ಅಂತ ಕೇಳಿದರು. ಅದಕ್ಕೇನಂತೆ, ಬನ್ನಿ ಅಂತ ನಾನು ಅವರನ್ನು ಒಳಗೆ ಕರೆದೆ. ಹಾಗೆ ಅವರಿಗೆ ಸೋಫಾ ಮೇಲೆ ಕುಳಿತುಕೊಳ್ಳಲು ಹೇಳಿ ಅವರ ಕೈಗೆ ರಿಮೋಟ್ ಕೊಟ್ಟೆ. ಅವರು ಯಾವುದೋ ಒಂದು ಚಾನೆಲ್ ಹಾಕಿ ಟಿವಿ ನೋಡುವುದರಲ್ಲೇ ಮುಳುಗಿ ಹೋಗಿದ್ದರು. ನಾನು ಪಕ್ಕದಲ್ಲಿ ಒಂದು ಮ್ಯಾಗಜಿನ್ ಹಿಡಿದುಕೊಂಡು ಓದುತ್ತಾ ಕುಳಿತೆ. ಅವಳು ಟಿವಿ ನೋಡುತ್ತಿರುವಾಗ ಮಧ್ಯ ಮಧ್ಯ ನನ್ನನ್ನು ನೋಡುತ್ತಿದ್ದಳು. ನಾನು ಅದನ್ನು ಗಮನಿಸಿದೆ. ಒಂದು ಸುಂದರವಾದ ಹುಡುಗಿ ಬಂದರೆ ಹುಡುಗರು ಹೇಗೆ ಅವಳನ್ನು ನೋಡುತ್ತಿದ್ದರು, ಅದೇ ರೀತಿ ಪ್ರಿಯಾ ಕೂಡ ನನಗೆ ನೋಡುತ್ತಾ ಕುಳಿತುಕೊಂಡಳು. ನಾನು ಅದನ್ನು ನೋಡದಂತೆ ನಟನೆ ಮಾಡುತ್ತಾ ಪತ್ರಿಕೆ ಓದುತ್ತಿರುವಂತೆ ಕುಳಿತುಕೊಂಡಿದ್ದೆ. ಸೀರಿಯಲ್ ನಿಂತು ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಬರಕ್ಕೆ ಸ್ಟಾರ್ಟ್ ಆಯಿತು. ನಾನು ನಿಮ್ಮ ಬಾಂಬ್ ಯೂಸ್ ಮಾಡಬಹುದಾ ಅಂತ ಕೇಳಿದಳು. ನಾನು ಸರಿ ಅಂತ ನನ್ನ ಬೆಡ್ರೂಮ್ನ ಅಟ್ಯಾಚ್ ಬಾಂಬ್ ಅನ್ನು ಅವಳಿಗೆ ತೋರಿಸಿದೆ. ಹಾಗೆ ಒಳಗಡೆ ಲೈಟ್ ಹಾಕಿ ಕೊಟ್ಟೆ. 2 ನಿಮಿಷಗಳಲ್ಲಿ ಅವಳು ಹೊರಗಡೆ ಬಂದು, ರಾಹುಲ್ ಅವರೇ, ನನ್ನ ಬಟ್ಟೆ ಎಲ್ಲ ಒದ್ದೆಯಾಯಿತು ಅಂತ ಹೇಳಿದಳು. ಅಯ್ಯೋ ಹೌದಾ, ಹೇಗೆ ಅಂತ ಕೇಳಿದೆ. ನಾನು ಗಡಿಬಿಡಿಯಲ್ಲಿ ಗೊತ್ತಾಗದೆ ಶವರ್ ಆನ್ ಮಾಡಿಬಿಟ್ಟೆ ಅಂತ ಬೇಜಾರಿನಿಂದ ಹೇಳಿದಳು. ಪರವಾಗಿಲ್ಲ ಬಿಡಿ, ನಾನು ಡ್ರೆಸ್ ಕೊಡುತ್ತೇನೆ, ನೀವು ಬದಲಾಯಿಸಿಕೊಳ್ಳಿ ಎಂದು ಹೇಳಿ ನಾನು ಬಟ್ಟೆ ಕೊಡಲು ಅವಳ ಬಳಿ ಹೋದೆ. ಅಷ್ಟರಲ್ಲಿ ಅವಳು, ರಾಹುಲ್ ಅವರೇ, ನೀವು ಅತ್ತ ಕಡೆ ತಿರುಗಿಕೊಳ್ಳಿ, ನನಗೆ ನಾಚಿಕೆ ಆಗುತ್ತಿದೆ ಎಂದಳು. ನಾನು ಸರಿಯೇ ಎಂದೆನ್ನುತ್ತ ಹಿಂದಕ್ಕೆ ತಿರುಗಿ ನಿಂತೆ. ಆದರೆ ಶೋಕೇಸ್ನ ಡೋರ್ ಗ್ಲಾಸ್ನಿಂದ ಅವಳು ಬಟ್ಟೆ ಬದಲಾಯಿಸುತ್ತಿರುವುದು ನನಗೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅವಳಿಗೆ ಇದು ಗೊತ್ತಾಗಲಿಲ್ಲ. ಹೀಗಾಗಿ ನಾನು ಸುಮ್ಮನೆ ನಾನು ಏನೂ ನೋಡದೆ ಇರುವಂತೆ ನಿಂತುಕೊಂಡಿದ್ದೆ. ಆಗ ಅವಳು ಬಟ್ಟೆ ಬದಲಾಯಿಸಿಕೊಂಡು ಹೇಗೂ ನಂದಾಯ್ತು, ಈಗ ನೀವು ತಿರುಗಬಹುದು ಅಂದಳು. ನಾನು ಇನ್ನೂ ಅವಳ ಹತ್ತಿರಕ್ಕೆ ಹೋಗಿ ಅವಳ ಸೌಂದರ್ಯವನ್ನು ನೋಡುತ್ತಾ ಹಾಗೆ ನಿಂತಿದ್ದೆ. ಅವಳ ಕಣ್ಣು ಸಣ್ಣದಾದ ನಡು, ಅವಳ ಅಂದದ ತೇಜಸ್ಸು ನನ್ನ ಮನಸ್ಸನ್ನು ಸೆಳೆಯುತ್ತಿತ್ತು. ನಾನು ನನ್ನ ಮೇಲೆ ಕಂಟ್ರೋಲ್ ಕಳೆದುಕೊಳ್ಳುತ್ತಿದ್ದೇನೆ ಎನ್ನುವ ಭಾವನೆ ನನಗೆ ಶುರುವಾಯಿತು. ಅಷ್ಟರಲ್ಲಿ ಅವಳು, ರಾಹುಲ್ ಅವರೇ, ಅಡ್ವರ್ಟೈಸ್ಮೆಂಟ್ ಮುಗೀತು ಅನ್ಸುತ್ತೆ ಅಂದಳು. ನಾವು ಮತ್ತೆ ಹೋಗಿ ಟಿವಿ ಎದುರು ಕುಳಿತೆವು. ಹಾಗೆ ಬಾಳ ಸಮಯವಾಯಿತು. ಹಾಗಾಗಿ ನಾನು ಅವರನ್ನು ಕೇಳಿದೆ, ಟೀ ಕುಡಿಯುತ್ತೀರಾ ಪ್ರಿಯಾ? ಅವರು ಸರಿಯೇ ಎಂದರು. ನಾನು ಟೀ ಮಾಡಿಕೊಂಡು ಬರುತ್ತೇನೆ ಅಂತ ಎದ್ದು ಕಿಚನ್ಗೆ ಹೋದೆ. ಅವರು ನನ್ನ ಹಿಂದೆ ಬಂದು, ಅಯ್ಯೋ ನೀವು ಮಾಡೋದು ಬೇಡ, ನೀವು ಕೂತ್ಕೊಂಡಿರಿ, ನಾನು ಟೀ ಮಾಡಿ ತರ್ತೇನೆ ಎಂದರು. ಸರಿ, ನಿಮ್ಮ ಇಷ್ಟ ಎಂದು ನಾನು ಅಡುಗೆ ಮನೆಯಿಂದ ಹೊರಗಡೆ ಬಂದೆ. ಅವರು ಕಿಚನ್ನ ಒಳಗೆ ಹೋಗುತ್ತಿದ್ದಾಗ ಹಿಂದಿನಿಂದ ಅವರನ್ನು ನೋಡುತ್ತಾ ನಿಂತುಬಿಟ್ಟೆ. ನನ್ನ ಮನಸ್ಸಿನಲ್ಲಿ ಪ್ರಿಯ ಅವರನ್ನು ಹಗ್ ಮಾಡಬೇಕು ಅನ್ನಿಸುತ್ತಿತ್ತು. ಆದರೆ ಹೇಗೆ ಎಂದು ಯೋಚಿಸುತ್ತಿದ್ದೆ. ಹಾಗೆ ಯೋಚಿಸುತ್ತಿದ್ದಾಗಲೇ ಒಂದು ಕ್ಷಣದಲ್ಲಿ ಕಿಚನ್ನಿಂದ ಪ್ರಿಯ ಅವರ ಕೂಗು ಕೇಳಿಸಿತು. ಏನಾಯ್ತು ಎಂದು ಬೇಗ ಕಿಚನ್ಗೆ ಓಡಿಹೋದೆ. ಅವರು ಭಯದಿಂದ ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡರು. ಒಂದು ಕ್ಷಣ ನನಗೆ ಇದು ಕನಸೋ ಅಥವಾ ನಿಜವೋ ಎಂದು ನನ್ನೊಳಗೆ ಯೋಚಿಸಿದೆ. ಏನಾಯ್ತಿ ಅಂತ ಕೇಳಿದಾಗ ಅಲ್ಲಿ ಕಾಕ್ರೋಚ್ ಇದೆ, ನನಗೆ ಜಿರಳೆ ಅಂದರೆ ತುಂಬಾ ಭಯ ಅಂದಳು.
ನನಗೆ ನಗು ತಡೆಯಲಾಗಲಿಲ್ಲ. ಅವರು ನನ್ನನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದರು. ನಾನು ಅದನ್ನೇ ಒಳ್ಳೆಯ ಅವಕಾಶವೆಂದು ಭಾವಿಸಿ ಅವರನ್ನು ಅಪ್ಪಿಕೊಂಡಿದ್ದೆ. ಕೆಲಕಾಲ ಅವರು ಇನ್ನೂ ಬಿಗಿಯಾಗಿ ನನ್ನನ್ನು ಹಿಡಿದಿದ್ದರು. ಅವರು ನನಗೆ ಚುಂಬನ ನೀಡಲು ಪ್ರಾರಂಭಿಸಿದರು. ನಾನು ಸಹ ಅವರ ಸೊಂಟಕ್ಕೆ ಕೈ ಹಾಕಿ ಅವರನ್ನು ನನ್ನೆಡೆಗೆ ಸೆಳೆದುಕೊಂಡು ಅವರಿಗೆ ಚುಂಬನ ನೀಡಲಾರಂಭಿಸಿದೆ. ಪ್ರಿಯ ಅವರ ಬಯಕೆ ತೀವ್ರವಾಗಿದೆ ಎಂದು ನಾನು ಅರ್ಥ ಮಾಡಿಕೊಂಡೆ. ಆಗ ನಾವು ಇಬ್ಬರೂ ಒಬ್ಬರನ್ನೊಬ್ಬರು ಹಿಡಿದುಕೊಂಡು ಸಂತೋಷದ ಕ್ಷಣಗಳನ್ನು ಹಂಚಿಕೊಂಡೆವು. ಆನಂತರ ನಾನು ಅವರಿಗೆ, ನಿಮ್ಮ ಮನೆಯ ಟಿವಿ ಸರಿಯಿದ್ದರೂ ನೀವು ಇಲ್ಲಿ ಬಂದು ಧಾರಾವಾಹಿ ನೋಡಬಹುದು ಅಂತ ಹೇಳಿದೆ. ಅವರು ನಗುತ್ತಾ ಹಾಗೆ ಆಗಲಿ ಅಂತ ನನ್ನ ಬೆನ್ನ ಮೇಲೊಂದು ಹೊಡೆದು ತಮ್ಮ ಮನೆಗೆ ಹೋದರು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.